ಪಾರ್ಟಿಗೆ, ನರೇಂದ್ರ ಮೋದಿಜಿಗೆ, ಎಚ್ ಡಿ ಕುಮಾರಸ್ವಾಮಿಗೆ, ಬಿ ಎಸ್ ಯಡಿಯೂರಪ್ಪ ಅವರಿಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನ ದುಗ್ಗಸಂದ್ರ ಜಿಲ್ಲಾ ಪಂಚಾಯತ್ ವ್ಯಾಪ್ತಿಗೆ ಬರುವ ನಮ್ಮ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರ ಸಮನ್ವಯ ಸಭೆಗೆ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನಮ್ಮ ಮುಳಬಾಗಿಲು ತಾಲೂಕಿನ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರೇ ಹಾಗೂ ನಮ್ಮ ಜೆಡಿಎಸ್ನ ಅಧ್ಯಕ್ಷರಾದಂಥ ಕಾಡೇಪಲ್ಲಿ ನಾಗರಾಜನವರೇ ಹಾಗೂ ನಮ್ಮ ಬಿಜೆಪಿಯ ಗ್ರಾಮಾಂತರ ಅಧ್ಯಕ್ಷರಾದಂಥ ಸುರೇಶ್ ಅವರೇ, ಎರಡೂ ಪಕ್ಷದ ಬಿಜೆಪಿ ಹಾಗೂ ಜೆಡಿಎಸ್ನ ಎರಡೂ ಪಕ್ಷದ ವೇದಿಕೆ ಮೇಲೆ ಇರುವ ಎಲ್ಲ ನಾಯಕರುಗಳೇ, ಹಾಗೆ ಮುಂದಿರುವಂಥ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಹಾಗೂ ಮಾಧ್ಯಮ ಮಿತ್ರರೇ, ಈಗಾಗಲೇ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರಾಗಿರ್ಬೋದು, ಮತ್ತೆ ನಮ್ಮ ಎಂ ಎಲ್ ಸಿ ಆದಂಥ ಇಂಚರ ಗೋವಿಂದಣ್ಣವರಾಗಿರ್ಬೋದು, ಏನಕ್ಕೆ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎನ್ ಡಿ ಎ ಅಭ್ಯರ್ಥಿಯಾದಂಥ ಮಲ್ಲೇಶ್ ಬಾಬು ಅವರನ್ನ ಗೆಲ್ಲಿಸಬೇಕಂತ ಈಗೆಲ್ಲ ಹೇಳಿದ್ದಾರೆ. ನಿಮ್ಗೆಲ್ಲರೂ ಕೂಡ ನಾನು ಕೈ ಮುಗಿದು ಬೇಡ್ಕೊಂತೇನೆ. ಯಾಕಂದ್ರೆ ಮತ್ತೊಮ್ಮೆ ನಮ್ಮ ನರೇಂದ್ರ ಮೋದಿಯವರು ಮೂರನೇ ಮೂರನೇ ಬಾರಿ ಪ್ರಧಾನಿ ಆಗಬೇಕಾದ್ರೆ ನಾವು ಇಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂಥ ನಮ್ಮ ಮಲ್ಲೇಶ್ ಬಾಬಣ್ಣನವ್ರನ್ನ ನಾವು ಕೋಲಾರಲ್ಲಿ ಗೆಲ್ಲಿಸಿದ್ರೆ ಮಾತ್ರ ನಾವು ಅಲ್ಲಿ ಕಳ್ಸೋಕ್ಕಾಗುತ್ತೆ. ಆಗ ಮೂರನೇ ಬಾರಿ ನಮ್ಮ ಪ್ರಧಾನಿಯವರು ಪ್ರಧಾನಿ ಆಗೋದಕ್ಕೆ ಅವಕಾಶ ಸಿಗುತ್ತೆ. ಅದರಿಂದ ಈ ಏನು ಕಾಂಗ್ರೆಸ್ ಅವರು ಕೊಟ್ಟಿರುವಂಥ ಒಂದು ವ್ಯಾರಂಟಿ ಇಲ್ಲ, ಗ್ಯಾರಂಟಿಗಳು ಕೂಡ ಇವತ್ತು ಅದನ್ನ ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ರೀತಿ ಯಾವ ಮಟ್ಟಕ್ಕೆ ಹೋಗಿದೆ ಅಂತ ಪ್ರತಿಯೊಬ್ಬರು ಕೂಡ ಗೊತ್ತಿರೋ ಅಂತಂದ್ರೆ ಅರ್ಧಕ್ಕರ್ಧ ಯಾರು ಕೂಡ ಗ್ಯಾರಂಟಿಗಳು ಯಾರು ಕೂಡ ಸಿಗ್ತಾ ಇಲ್ಲ. ಪ್ರತಿಯೊಬ್ಬರು ಕೂಡ ಸುಮ್ಮನೆ ಸುಳ್ಳು ಭರವಸೆಗಳು ಹೇಳ್ಕೊಂಡು ಇವತ್ತು ಕಾಂಗ್ರೆಸ್ ಇವತ್ತು ಆಡಳಿತ ಮಾಡ್ತಾ ಇದೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರ ಆಗಿರ್ಬೋದು, ಜಿಲ್ಲೆ ಆಗಿರ್ಬೋದು ಅಭಿವೃದ್ಧಿ ಆಗ್ಬೇಕಾದ್ರೆ ನಾವೆಲ್ಲರೂ ಕೂಡ ನರೇಂದ್ರ ಮೋದಿಜಿಯವರನ್ನ ನಾವು ಪ್ರಧಾನಿಯಾಗಿ ಮಾಡಲೇಬೇಕು. ಅವ್ರನ್ನ ಪ್ರಧಾನಿಯಾಗಿ ಮಾಡಲೇಬೇಕಾದ್ರೆ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂಥ ಅವರ ಗುರುತು ಚಿಹ್ನೆ, ಅವರ ಗುರುತು ತೆನೆ ಹೊತ್ತ ಮಹಿಳೆ, ಅವರ ಕ್ರಮ ಸಂಖ್ಯೆ ಎರಡು, ಅದಕ್ಕೆ ನಾವು ಮತ ಹಾಕುವ ಮುಖಾಂತರ ನಾವು ಇವ್ರನ್ನ ಗೆಲ್ಲಿಸಿ ಮತ್ತೆ ನಾವು ನಮ್ಮ ದೆಹಲಿಗೆ ಅವ್ರನ್ನ ಕಳಿಸ್ಬೇಕಂತ ಕೆಲಸ ಮಾಡ್ತೇವೆ. ಅದೇ ರೀತಿ ಮೊನ್ನೆ ನಡೆದಂಥ ಒಂದು ಸಭೆಯಲ್ಲಿ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣನವರು ಹೇಳಿದ್ದಾರೆ, ಎಂಟು ನಮ್ಮ ಕೋಲಾರ ಜಿಲ್ಲೆ ಎಂಟು ಕ್ಷೇತ್ರಗಳಿಂದ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಧಿಕ ಮತಗಳನ್ನ ಕೊಡ್ತೀವಂತ ಅವರು ಅಲ್ಲಿ ಅವ್ರು ನಮ್ಮ ಕುಮಾರಣ್ಣನಿಗೆ ಭರವಸೆ ಕೊಟ್ಟಿದ್ದಾರೆ. ತಾವು ಎಲ್ಲರೂ ಕೂಡ ನಾನು ಕೈ ಮುಗಿದು ಕೇಳ್ಕೊಂತ ಇದ್ದೇನೆ, ದಯವಿಟ್ಟು ಅವ್ರೇನ್ ನಮ್ಮ ಸಮೃದ್ಧಿ ಮಂಜಣ್ಣನವರು ಅವರಲ್ಲಿ ಅವರು ಭರವಸೆ ಕೊಟ್ಟಿದ್ದಾರೆ, ಅದನ್ನ ನಾವೆಲ್ಲ ಕೂಡ ಸೇರಿ ಪ್ರತಿಯೊಬ್ಬರು ಅವರವರ ಬೂತಲ್ಲಿ ಅವರವರ ಊರಲ್ಲಿ ಹೋಗಿ ಅವರವರ ಬೂತ್ಗಳಲ್ಲಿ ಅಧಿಕ ಮತಗಳನ್ನು ಕೊಡುವ ಮುಖಾಂತರ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣ ಅವರ ಕೊಟ್ಟಿರುವಂತ ಒಂದು ಮಾತನ್ನು ನಾವೆಲ್ಲರೂ ಕೂಡ ಸೇರಿ ನಾವು ಅವ್ರನ್ನ ನಡೆಸಬೇಕಂತ ಈ ಒಂದು ಸಂದರ್ಭದಲ್ಲಿ ಹೇಳ್ಕೊಂತೇನೆ. ದಯವಿಟ್ಟು ಕೂಡ ಎಲ್ಲರೂ ಇರೋದು ಬರೀ ಎರಡೇ ದಿನ, ಇವತ್ತು ನಾಳೆ ಎರಡೇ ದಿನ ಇದೆ. ಪ್ರತಿಯೊಂದು ಮನೆ ಮನೆಗೆ ಹೋಗ್ಬಿಟ್ಟು ಚಿಹ್ನೆ, ನಮ್ಮ ಚಿಹ್ನೆ ಬಂದ್ಬಿಟ್ಟು ತೆನ್ನೆ ತೆನೆ ಹೊತ್ತ ಮಹಿಳೆ ಮಹಿಳೆ ಅನ್ನೋದನ್ನ ಕ್ರಮ ಸಂಖ್ಯೆ ಎರಡು ಅನ್ನೋ ಪ್ರತಿಯೊಂದು ಮನೆ ಮನೆ ಕೂಡ ತಾವು ತಿಳಿಸಬೇಕು. ಎಲ್ಲ ಒಂದು ನಮ್ಮ ಕಾರ್ಯಕರ್ತ ಬಂಧುಗಳಲ್ಲಿ ನಾನು ಕೇಳ್ಕೊಂತ ಇದ್ದೇನೆ, ದಯವಿಟ್ಟು ನಮ್ಮ ಕೋಲಾರ ಜಿಲ್ಲೆಗೆ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ಅತ್ಯಧಿಕ ಕರೆಯ ಸಂಸದರ ಚುನಾವಣೆಯಲ್ಲಿ ಒಂದು ಲಕ್ಷ ಹನ್ನೆರಡು ಸಾವಿರ ಮತ ಬಂದಿತ್ತು. ಈ ಸತಿ ಒಂದೂವರೆ ಲಕ್ಷ ಮೇಲ್ಪಟ್ಟು ಮತಗಳನ್ನು ಕೊಡಬೇಕಂತ ತಮ್ಮೆಲ್ಲರೂ ಕೂಡ ನಾನು ವಿನಯವಾಗಿ ನಾನು ಕೇಳ್ಕೊಂತ ಇದ್ದೇನೆ. ಈ ಎರಡು ಮಾತುಗಳು ಮಾತಾಡೋ ಅವಕಾಶ ಮಾಡಿ ತಮ್ಮೆಲ್ಲರಿಗೂ ಒಂದು ಸಹ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.